ಹಾಯ್ ಫ್ರೆಂಡ್ಸ್, ನಾನು ಪೂಜಾ. ನನ್ನ ಜೀವನದಲ್ಲಿ ನಡೆದ ಒಂದು ಕಹಿ ಸತ್ಯವನ್ನು ಈ ಕಥೆಯ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಇದನ್ನು ಸಂಪೂರ್ಣವಾಗಿ ಓದಿದ ನಂತರ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ನಲ್ಲಿ ತಿಳಿಸಿ. ಕಾರ್ತಿಕ್ನೊಂದಿಗೆ ಕೆಲವು ದಿನಗಳ ಹಿಂದೆ ನನ್ನ ಮದುವೆಯಾಗಿತ್ತು. ನನ್ನ ಅತ್ತೆಯ ಮನೆಯ ಬಗ್ಗೆ ಹೇಳಬೇಕೆಂದರೆ, ನನ್ನ ಅತ್ತೆ ಶಾಂತಿಯವರು ಆ ಕಾಲದಲ್ಲಿಯೇ ಹನ್ನೆರಡನೇ ತರಗತಿಯವರೆಗೆ ಓದಿದವರು, ಹಾಗಾಗಿ ಬಹಳ ಬುದ್ಧಿವಂತರು. ಮಾವ ಪ್ರಭಾಕರ್ ಅವರು ಸರ್ಕಾರಿ ಉದ್ಯೋಗಿಯಾಗಿ ಕೆಲಸ ಮಾಡಿ ಪ್ರಸ್ತುತ ನಿವೃತ್ತಿ ಪಿಂಚಣಿ ಪಡೆಯುತ್ತಿದ್ದಾರೆ. ನನ್ನ ಪತಿ ಕಾರ್ತಿಕ್ ಇಂಜಿನಿಯರ್ ಆಗಿದ್ದು ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ನಂಬಿ ನಾನು ಈ ಮನೆಯೊಳಗೆ ಕಾಲಿಟ್ಟಿದ್ದೆ. ಕಾರ್ತಿಕ್ಗೆ ಗೀತಾ ಎಂಬ ಒಬ್ಬ ಅಕ್ಕ ಇದ್ದಾರೆ. ಅವರಿಗೆ ಈಗಾಗಲೇ ಮದುವೆಯಾಗಿದೆ. ನಮ್ಮ ಮದುವೆಯಾಗಿ ಒಂದು ವಾರ ಆಗಿತ್ತು. ಒಂದು ದಿನ ನಾನು ಕಾರ್ತಿಕ್ನ ಬಳಿ, ಕಾರ್ತಿಕ್, ನಾವಿಬ್ಬರು ಸೇರಿ ಒಂದು ಸಿನಿಮಾ ನೋಡಿದರೆ ಚೆನ್ನಾಗಿರುತ್ತೆ. ಬನ್ನಿ, ಇಂದು ರಾತ್ರಿ ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡೋಣ ಎಂದು ಆಸೆಯಿಂದ ಕೇಳಿದೆ. ಕಾರ್ತಿಕ್ನು, ಆ ಒಳ್ಳೆಯ ಆಲೋಚನೆ ಪೂಜಾ, ನಾನು ತಕ್ಷಣ ಅಪ್ಪ ಅಮ್ಮನಿಗೆ ಹೇಳಿ ಬರುತ್ತೇನೆ. ಇವತ್ತು ಒಂದು ಹೊಸ ಕನ್ನಡ ಸಿನಿಮಾ ಬಂದಿದೆ ಅಂತ ನನ್ನ ಸ್ನೇಹಿತ ಹೇಳಿದ. ಅದನ್ನೇ ನೋಡೋಣ ಎಂದರು. ಕಾರ್ತಿಕ್ ಅಮ್ಮನಿಗೆ ಹೇಳಲು ಹೋದರು. ಅವರು ಮಾತನಾಡಲು ಪ್ರಾರಂಭಿಸುವ ಮೊದಲೇ ಅತ್ತೆ ಶಾಂತಿ, ಅಯ್ಯೋ, ನನ್ನ ಸೊಂಟದ ನೋವು ಇವತ್ತು ತಡೆಯಲು ಆಗುತ್ತಿಲ್ಲ ಮಗನೇ. ನೀನು ತಕ್ಷಣ ಪೂಜಾಳನ್ನು ಕರೆದು ಒಳ್ಳೆಯ ನೋವು ನಿವಾರಕ ತೈಲ ಹಚ್ಚಿ ಮಾಲೀಶು ಮಾಡಲು ಹೇಳು. ಅವಳ ಕೈ ತುಂಬಾ ಒಳ್ಳೆಯದು. ನನ್ನಿಂದ ಸ್ವಲ್ಪವೂ ಎದ್ದು ನಿಲ್ಲಲು ಆಗುತ್ತಿಲ್ಲ ಎಂದು ದುಃಖದಿಂದ ಹೇಳಿದರು. ಕಾರ್ತಿಕ್ ಅಮ್ಮನ ಸಂಕಟ ನೋಡಿ ಗಾಬರಿಗೊಂಡರು. ಅವರು ನನ್ನ ಬಳಿ ಬಂದು, ಪೂಜಾ, ಇವತ್ತು ಸಿನಿಮಾಗೆ ಹೋಗುವುದು ಬೇಡ. ಅಮ್ಮನಿಗೆ ಸೊಂಟ ನೋವು ಹೆಚ್ಚಾಗಿದೆ. ನೀನು ಹೋಗಿ ತಕ್ಷಣ ತೈಲ ಹಾಕಿ ಬಿಸಿ ನೀರಿನ ಶಾಖ ಕೊಡು ಎಂದರು. ನನ್ನ ಸಿನಿಮಾ ಆಸೆ ಅರ್ಧದಲ್ಲೇ ಮುಗಿಯಿತು. ಸರಿ, ಅತ್ತೆಗೆ ಆರೋಗ್ಯ ಸರಿಯಿಲ್ಲ ಎಂದುಕೊಂಡು ನಾನು ಪ್ರೀತಿಯಿಂದ ಎಲ್ಲವನ್ನೂ ಮಾಡಿದೆ. ನನ್ನ ಮೊದಲ ಆಸೆ ಒಂದು ವಾರದೊಳಗೆ ಸೋತಿತು. ಕೆಲವು ದಿನಗಳ ನಂತರ ನನ್ನ ತಂಗಿ ದೀಪಾಳ ಹುಟ್ಟುಹಬ್ಬವಿತ್ತು. ಅವಳು ನನ್ನನ್ನು ಮತ್ತು ಕಾರ್ತಿಕ್ನನ್ನು ಮಾತ್ರ ಒಂದು ಒಳ್ಳೆಯ ರೆಸ್ಟೋರೆಂಟ್ಗೆ ಔತಣಕೂಟಕ್ಕೆ ಕರೆದಿದ್ದಳು. ಅಕ್ಕ, ಬಾವ, ನಾವಿಬ್ಬರು ಮಾತ್ರ ಖುಷಿಯಾಗಿ ಮಾತನಾಡೋಣ ಎಂದು ಪ್ರೀತಿಯಿಂದ ಆಹ್ವಾನಿಸಿದ್ದಳು. ಕಾರ್ತಿಕ್ನು, ಎ ಪೂಜಾ, ನಿನ್ನ ತಂಗಿ ಕರೆದಿದ್ದಾಳೆ. ನಾನು ಅಪ್ಪ ಅಮ್ಮನಿಗೆ ಹೇಳಿ ಅವಳಿಗಾಗಿ ಉಡುಗೊರೆಗಳನ್ನು ಖರೀದಿಸಿ ಒಂದು ಗಂಟೆಯಲ್ಲಿ ಹಿಂತಿರುಗಿ ಬರುತ್ತೇನೆ ಎಂದರು. ಕಾರ್ತಿಕ್ ತನ್ನ ಅಮ್ಮನಿಗೆ ವಿಷಯ ತಿಳಿಸಲು ಹೋದರು. ಅವರು ಬಾಯಿ ತೆರೆಯುವ ಮೊದಲೇ, ಮಗನೇ, ನೀನು ಇವತ್ತು ಎಲ್ಲಿಯೂ ಹೋಗಬೇಡ ಎಂದು ನಿನ್ನ ಅಕ್ಕ ಗೀತಾ ಊಟಕ್ಕೆ ಮನೆಗೆ ಬರುವುದಾಗಿ ಹೇಳಿದಳು. ಮದುವೆಯ ಸಮಯದಲ್ಲಿ ಅವಳಿಗೆ ಇಲ್ಲಿ ಉಳಿಯಲು ಆಗಲಿಲ್ಲ, ಹಾಗಾಗಿ ನಿನ್ನ ಹೆಂಡತಿ ಮಾಡುವ ರುಚಿಯಾದ ಅಡುಗೆಯನ್ನು ಆಸೆಯಿಂದ ತಿನ್ನಲು ಬರುತ್ತಿದ್ದಾಳೆ ಎಂದರು. ಕಾರ್ತಿಕ್ ಹಿಂಜರಿದರು. ತನ್ನ ಸಹೋದರಿ ಆಸೆಯಿಂದ ಬರುವಾಗ ಅವರು ಹೇಗೆ ಬೇಡ ಎನ್ನುವುದು? ಆದ್ದರಿಂದ ಅವರು ನನ್ನ ಬಳಿ ಬಂದು, ನಿನ್ನ ಸಹೋದರಿ ದೀಪಾಳಿಗೆ ಹೇಳಿಬಿಡು.
ನಾವು ಇಂದು ಹೋಗಲು ಆಗುವುದಿಲ್ಲ, ಅಕ್ಕ ಗೀತಾ ಮನೆಗೆ ಔತಣಕೂಟಕ್ಕೆ ಬರುತ್ತಿದ್ದಾಳೆ. ಅವಳ ಆಸೆಯನ್ನು ಕೆಡಿಸುವುದು ಬೇಡ ಎಂದರು. ನನಗೆ ತುಂಬಾ ಬೇಸರವಾಯಿತು. ನನ್ನ ತಂಗಿ ಎಷ್ಟೊಂದು ಆಸೆಯಿಂದ ಕರೆದಿದ್ದಳು. ಆದರೆ ಗೀತಾಗೋ ಅಥವಾ ಅತ್ತೆಗೋ ನಮ್ಮ ಯೋಜನೆಯ ಬಗ್ಗೆ ತಿಳಿದಿರಲಿಲ್ಲವಲ್ಲ. ಬೇರೆ ದಾರಿಯಿಲ್ಲದೆ ನಾನು ದೀಪಾಳೊಂದಿಗೆ ಮಾತನಾಡಿ, ಏನು ಮಾಡುವುದು ಪಾಪ, ನಿನ್ನನ್ನು ನೋಡಲು ಬರಲು ಆಗುವುದಿಲ್ಲ, ದಿಢೀರ್ ಹೀಗಾಯಿತು ಎಂದು ಬೇಸರದಿಂದ ಹೇಳಿದೆ. ಅದರ ನಂತರ ಗೀತಾನು ಮನೆಗೆ ಬಂದರು. ನಾವು ಸಂತೋಷವಾಗಿದ್ದೆವು. ಆದರೂ ನನ್ನ ಎರಡನೇ ಆಸೆಯೂ ಈಡೇರಲಿಲ್ಲ. ಸುಮಾರು ಎರಡು ತಿಂಗಳು ಕಳೆದವು. ನನ್ನ ಇಷ್ಟದಂತೆ ಯಾವುದೇ ಒಳ್ಳೆಯ ಕಾರ್ಯಕ್ರಮಕ್ಕಾಗಲಿ ಅಥವಾ ಸಂಬಂಧಿಕರ ಮನೆಗಾಗಲಿ ಹೋಗಲು ನನಗೆ ಸಾಧ್ಯವಾಗಲಿಲ್ಲ. ಎಲ್ಲಾದರೂ ಹೋಗಬೇಕೆಂದರೆ ಅದು ಅತ್ತೆ ಹೇಳಿದ ಮೇಲೆಯೇ ಆಗಬೇಕಿತ್ತು. ಆದ್ದರಿಂದ ನಾನು ಕಾರ್ತಿಕ್ನ ಬಳಿ, ಕಾರ್ತಿಕ್, ಈ ಬಾರಿ ನಾವು ಹತ್ತು ದಿನಗಳ ಗೋವಾ ಪ್ರವಾಸಕ್ಕೆ ಹೋಗಲು ಯೋಜನೆ ಹಾಕೋಣ. ಆದರೆ ಅಪ್ಪ ಅಮ್ಮನಿಗೆ ಹೇಳಬಾರದು. ಹೊರಡುವಾಗ ಮಾತ್ರ ತಿಳಿಸಿ ಹೋಗೋಣ. ಹಿಂದೆ ಎರಡು ಬಾರಿ ನಮ್ಮ ಯೋಜನೆ ರದ್ದಾಗಿದ್ದು ನನಗೆ ಇನ್ನೂ ಕಾಡುತ್ತಿದೆ. ನಾನು ಯಾರಿಗೂ ತಿಳಿಯದಂತೆ ಸಾಮಾನುಗಳನ್ನು ಸಿದ್ಧಪಡಿಸುತ್ತೇನೆ ಎಂದು ದೃಢವಾಗಿ ಹೇಳಿದೆ. ಕಾರ್ತಿಕ್ನು ನನ್ನ ಮನಸ್ಸನ್ನು ಅರ್ಥಮಾಡಿಕೊಂಡು, ಸರಿ ಪೂಜಾ, ಈ ಬಾರಿ ಖಂಡಿತ ಹೋಗೋಣ, ನೀನು ಚಿಂತಿಸಬೇಡ ಎಂದು ಭರವಸೆ ನೀಡಿದರು. ನಾವು ಹೊರಡಲು ಇನ್ನೂ ಐದೇ ದಿನಗಳು ಇದ್ದವು. ಇದ್ದಕ್ಕಿದ್ದಂತೆ ಅತ್ತೆ ಶಾಂತಿ ಅವರ ಆರೋಗ್ಯ ಹದಗೆಟ್ಟಿತು. ಅವರ ಬಿಪಿ ಕಡಿಮೆಯಾಗಿ ಶುಗರ್ ಮಟ್ಟ ಹೆಚ್ಚಾಯಿತು. ಅವರನ್ನು ಆಸ್ಪತ್ರೆಗೆ ಸೇರಿಸಬೇಕಾಯಿತು. ನಾವು ಹೇಗೆ ಪ್ರಯಾಣ ಮಾಡುವುದು? ಈ ಯೋಜನೆ ಯಾರಿಗೂ ತಿಳಿದಿಲ್ಲವಾದ್ದರಿಂದ ಇದು ಆಕಸ್ಮಿಕ ಎಂದು ಎಲ್ಲರೂ ಭಾವಿಸಿದರು. ಆದರೆ ನನ್ನ ಮನಸ್ಸು ಒಪ್ಪಲು ನಿರಾಕರಿಸಿತು. ನಾನು ಯೋಜನೆ ಹಾಕಿದಾಗಲೆಲ್ಲ ಏಕೆ ಹೀಗೆ ಆಗುತ್ತದೆ? ಕಾರ್ತಿಕ್ ಎಲ್ಲವನ್ನೂ ಅಮ್ಮನಿಗೆ ಹೇಳಿಬಿಡುತ್ತಾನೆ. ಅದಕ್ಕಾಗಿಯೇ ಅತ್ತೆ ನಮ್ಮ ದಾರಿಯಲ್ಲಿ ಅಡೆತಡೆಗಳನ್ನು ಉಂಟುಮಾಡುತ್ತಿದ್ದಾರೆ ಎಂದು ನನ್ನಲ್ಲಿ ಅನುಮಾನ ಬಲವಾಯಿತು. ನಾನು ತುಂಬಾ ಆಸೆಗಳಿಂದ ಪ್ರವಾಸಕ್ಕೆ ಹೋಗಲು ಕಾಯುತ್ತಿದ್ದೆ. ಆದರೆ ಹೀಗಾದ್ದರಿಂದ ನನಗೆ ಅದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಬಗ್ಗೆ ನಾನು ಗಂಡನೊಂದಿಗೆ ಕೋಪದಿಂದ ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸಿದೆ. ನೀವು ಇದರ ಬಗ್ಗೆ ನಿಮ್ಮ ಅಮ್ಮನಿಗೆ ಏಕೆ ಹೇಳಿದಿರಿ ಎಂದು. ಅದಕ್ಕೆ ಕಾರ್ತಿಕ್ನು, ಪೂಜಾ, ನೀನು ಹೆಚ್ಚು ಯೋಚಿಸುತ್ತಿದ್ದೀಯೆ. ಅಮ್ಮ ಹಾಗೆ ಮಾಡುವುದಿಲ್ಲ, ಇದು ಆಕಸ್ಮಿಕವಷ್ಟೇ. ನಾನು ಕೊನೆಯ ಕ್ಷಣದಲ್ಲಿ ಹೇಳಬೇಕೆಂದುಕೊಂಡಿದ್ದೆ ಎಂದು ಉತ್ತರ ಕೊಟ್ಟು ಜಗಳವಾಡಿದರು. ಆ ವಾದದಿಂದ ಪ್ರಯೋಜನವಾಗಲಿಲ್ಲ. ನಮ್ಮ ಮೂರನೇ ಪ್ರವಾಸ ಯೋಜನೆಯು ರದ್ದಾಯಿತು. ಆರು ತಿಂಗಳಲ್ಲಿ ನನ್ನ ಯಾವುದೇ ಆಸೆಯೂ ಈಡೇರಲಿಲ್ಲ. ಒಂದು ದಿನ ಕಾರ್ತಿಕ್ನ ಕಚೇರಿ ಸ್ನೇಹಿತನ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನನಗೂ ಆಹ್ವಾನ ಬಂದಿತು. ಕಾರ್ತಿಕ್ ನನ್ನ ಬಳಿ, ಪೂಜಾ, ಸಿದ್ಧಳಾಗಿರು, ನಾನು ಬೇಗ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ಸಮಯವಿಲ್ಲ ಎಂದು ಫೋನ್ ಮಾಡಿದರು.
ಈ ಬಾರಿ ನಾನು ಹೇಗಾದರೂ ಹೊರಗೆ ಹೋಗಲೇಬೇಕು ಎಂದು ನಿರ್ಧರಿಸಿದೆ. ಯಾರ ಬಳಿಯೂ ಹೇಳದೆ ನಾನು ನನಗೆ ಇಷ್ಟವಾದ ಉಡುಪನ್ನು ಧರಿಸಿ ಸಿದ್ಧವಾಗುತ್ತಿದ್ದೆ. ಕಾರ್ತಿಕ್ ಬರುವುದಕ್ಕೆ ಕೆಲವು ನಿಮಿಷಗಳ ಮೊದಲು ಅತ್ತೆ ಶಾಂತಿ ನನ್ನ ಕೋಣೆಗೆ ಬಂದರು. ನಾನು ಸಿದ್ಧವಾಗಿರುವುದನ್ನು ಅವರು ಗಮನಿಸಲಿಲ್ಲ ಎಂದು ತೋರುತ್ತದೆ. ಪೂಜಾ, ನಾನು ಮತ್ತು ನಿನ್ನ ಮಾವನವರು ತಕ್ಷಣವೇ ದೊಡ್ಡಪ್ಪನ ಮನೆಗೆ ಒಂದು ತುರ್ತು ಕೆಲಸಕ್ಕಾಗಿ ಹೋಗುತ್ತಿದ್ದೇವೆ. ನಾಳೆ ಬರುತ್ತೇವೆ. ನೀನು ರಾತ್ರಿ ಮನೆಯನ್ನು ಒಳಗಿನಿಂದ ಚೆನ್ನಾಗಿ ಬೀಗ ಹಾಕು. ಕಾರ್ತಿಕ್ ಬಂದ ಮೇಲೆ ನೀವು ಊಟ ಮಾಡಿದ ಮೇಲೆ ನಾಲ್ಕು ಕಡೆ ಚೆಕ್ ಮಾಡಿ ಬೀಗ ಹಾಕಿ ಮಲಗಿ. ಇತ್ತೀಚೆಗೆ ಕಳ್ಳರ ಭಯ ಹೆಚ್ಚಾಗಿದೆ. ತುಂಬಾ ಎಚ್ಚರಿಕೆಯಿಂದ ಇರಿ ಎಂದು ಅವಸರವಾಗಿ ಹೇಳಿ ನನ್ನ ಉತ್ತರಕ್ಕೂ ಕಾಯದೆ ಮಾವನವರೊಂದಿಗೆ ಹೊರಟು ಹೋದರು. ನಾನು ಆಘಾತದಲ್ಲಿ ನಿಂತುಬಿಟ್ಟೆ. ನನ್ನಿಂದ ಒಂದು ಮಾತು ಕೂಡ ಮಾತನಾಡಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಕಾರ್ತಿಕ್, ಪೂಜಾ, ಬೇಗ ಬಾ, ತಡವಾಗುತ್ತಿದೆ ಎಂದು ಒಳಗೆ ಬಂದರು. ಕೋಪದಿಂದ ನಾನು ಅಲಂಕಾರವಾಗಿದ್ದ ಉಡುಪನ್ನು ತೆಗೆದು ಎಸೆದೆ. ನಾವು ಎಲ್ಲಿಯೂ ಹೋಗುವುದಿಲ್ಲ, ನೀವು ಏಕೆ ನಿಮ್ಮ ಅಮ್ಮನಿಗೆ ಎಲ್ಲವನ್ನೂ ಹೇಳಬೇಕು? ಅವರು ಹೇಗಾದರೂ ಒಂದು ನೆಪ ಹೇಳಿ ಕೆಡಿಸುತ್ತಾರೆ. ಹೋಗಬಾರದು ಅಂತ ಗೊತ್ತಿದ್ದರೂ ಏಕೆ ಹೇಳುತ್ತೀರಿ ಎಂದು ಕೂಗಿದೆ. ಕಾರ್ತಿಕ್ನು, ಏ ನಿನಗೆ ಹುಚ್ಚೆ? ನಾನು ಏಕೆ ಅಮ್ಮನಿಗೆ ಹೇಳಬೇಕು? ನಾನು ನಿನಗೆ ಮಾತ್ರ ಫೋನ್ ಮಾಡಿದ್ದೆ. ನಾವು ಏಕೆ ಹೋಗಲು ಸಾಧ್ಯವಿಲ್ಲ ಎಂದು ಕೋಪವಾಗಿ ಕೇಳಿದರು. ನಾನು, ಸುಳ್ಳು ಹೇಳಬೇಡಿ, ನೀವು ಖಂಡಿತ ಹೇಳಿರುತ್ತೀರಿ. ಅದಕ್ಕಾಗಿಯೇ ತಕ್ಷಣ ಹೊರಡಲು ಯೋಜನೆ ಹಾಕಿದ್ದಾರೆ. ಕಳ್ಳರ ಭಯ ಹೆಚ್ಚು ಎಂದು ಹೇಳಿ ಮನೆಗೆ ಬೀಗ ಹಾಕಿ ಹೋಗುವುದು ಸುರಕ್ಷಿತವೇ ಎಂದು ಪ್ರಶ್ನಿಸಿದೆ. ಕಾರ್ತಿಕ್ನು ಮನೆಗೆ ಬೀಗ ಹಾಕಿ ಹೋಗುವುದು ಸುರಕ್ಷಿತವಲ್ಲ ಎಂದು ಒಪ್ಪಿಕೊಂಡರು. ನಾವು ಹೋಗಲು ಸಾಧ್ಯವಾಗಲಿಲ್ಲ. ನಾನು ಕೋಪದಿಂದ ಮಲಗಿದೆ. ಕಾರ್ತಿಕ್, ನನಗೆ ಗೊತ್ತು, ನಿಮ್ಮ ಅಮ್ಮನೇ ಎಲ್ಲದಕ್ಕೂ ಕಾರಣ. ನಾನು ನನ್ನ ಇಷ್ಟದಂತೆ ಎಲ್ಲಿಯೂ ಹೋಗಲು ಸಾಧ್ಯವಾಗುತ್ತಿಲ್ಲ. ಅವರು ನನ್ನನ್ನು ಬಂಧಿಸಿಟ್ಟಂತೆ ನನಗೆ ಅನಿಸುತ್ತಿದೆ. ನನ್ನ ರಹಸ್ಯಗಳನ್ನೆಲ್ಲ ನೀವೇ ಅಮ್ಮನ ಬಳಿ ಹೇಳುತ್ತಿದ್ದೀರಿ ಎಂದೆ ಕಣ್ಣೀರಿನೊಂದಿಗೆ. ನನ್ನ ಪತಿಗೆ ತನ್ನ ತಾಯಿಯ ಬಗ್ಗೆ ದೂರು ಹೇಳುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೂ ನನ್ನ ಮೇಲೂ ಕೋಪಗೊಳ್ಳಲು ಬಯಸಲಿಲ್ಲ. ಅದಕ್ಕಾಗಿ ನಾನು ಸುಮ್ಮನೆ ಬಿಡಲಿಲ್ಲ. ನಾನು ನನ್ನ ಗಂಡನಿಗೆ ಸತ್ಯವನ್ನು ಸಾಬೀತುಪಡಿಸಲು ನಿರ್ಧರಿಸಿದೆ. ಒಂದು ದಿನ ನಾನು ಕಾರ್ತಿಕ್ನಿಗೆ ವಾಟ್ಸಾಪ್ನಲ್ಲಿ ರಹಸ್ಯವಾಗಿ ಸಂದೇಶ ಕಳುಹಿಸಿದೆ. ಕಾರ್ತಿಕ್, ಇಂದು ರಾತ್ರಿ ನಾವು ಹೊರಗೆ ಹೋಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ. ಇದರ ಬಗ್ಗೆ ಮಾತನಾಡಬೇಡ. ನೀನು ಸಿದ್ಧನಾಗಿರು. ಫೋನ್ನಲ್ಲಿ ಮಾತನಾಡಬಾರದು ಎಂದು ಹೇಳಿದೆ. ನಾನು ಅಂದುಕೊಂಡಂತೆಯೇ ನಾನು ಮತ್ತು ನನ್ನ ಗಂಡ ಹೊರಗೆ ಹೋಗಿ ಬಂದೆವು. ಕಾರ್ತಿಕ್, ಪೂಜಾ, ಇವತ್ತು ಅಮ್ಮ ಏನೂ ಹೇಳಲಿಲ್ಲವಲ್ಲ ಎಂದರು.
ನಾನು ಅ ಹೌದು, ಏಕೆಂದರೆ ನಾವು ಅದರ ಬಗ್ಗೆ ಮಾತನಾಡಲಿಲ್ಲ. ಕಾರ್ತಿಕ್, ನಿಮ್ಮ ಅಮ್ಮ ನಾವು ಕೋಣೆಯಲ್ಲಿ ಮಾತನಾಡಿಕೊಳ್ಳುವುದನ್ನು ಕದ್ದು ಕೇಳುತ್ತಿದ್ದಾರೋ ಎಂದು ನನಗೆ ಅನುಮಾನವಿದೆ ಎಂದೆ. ಆದರೆ ನನ್ನ ಗಂಡ ಅದನ್ನು ನಂಬಲಿಲ್ಲ. ನನ್ನ ಅಮ್ಮ ಆ ರೀತಿಯ ವ್ಯಕ್ತಿಯಲ್ಲ ಎಂದು ನನ್ನ ಮೇಲೆ ಕೋಪಗೊಂಡರು. ಮರುದಿನ ನಮ್ಮ ತಾಯಿ ಮನೆಗೆ ಹೋಗೋಣ ಎಂದು ಕೋಣೆಯೊಳಗೆ ಕಾರ್ತಿಕ್ನಿಗೆ ಹೇಳಿದೆ. ನಾನು ಕಾರ್ತಿಕ್ನಿಗೆ ವಾಟ್ಸಾಪ್ನಲ್ಲಿ ಮೆಸೇಜ್ ಕಳುಹಿಸಿದೆ. ಈಗ ನೋಡಿ, ನಿಮ್ಮ ಅತ್ತೆ ಖಂಡಿತ ನಮ್ಮನ್ನು ನಮ್ಮ ಅಮ್ಮನ ಮನೆಗೆ ಹೋಗಲು ಬಿಡುವುದಿಲ್ಲ. ಇದರ ಬಗ್ಗೆ ನಾನು ಮೆಸೇಜ್ನಲ್ಲಿ ಮಾತ್ರ ಹೇಳುತ್ತಿದ್ದೇನೆ. ನಮ್ಮಿಬ್ಬರಿಗೆ ಮಾತ್ರ ಗೊತ್ತು. ಈಗ ನೀವು ಹೋಗಿ ನಿಮ್ಮ ಅಮ್ಮನ ಬಳಿ ಹೇಳಿ. ನೀವು ಮಾತನಾಡಲು ಪ್ರಾರಂಭಿಸುವ ಮೊದಲೇ ಅವರು ಬೇರೆ ಯಾವುದಾದರೂ ತುರ್ತು ಕೆಲಸ ಎಂದು ಹೇಳಿ ನಮ್ಮ ಯೋಜನೆಯನ್ನು ರದ್ದುಪಡಿಸಿಬಿಡುತ್ತಾರೆ ಎಂದು ಸವಾಲು ಹಾಕಿದೆ. ಕಾರ್ತಿಕ್ ಅರ್ಧ ಮನಸ್ಸಿನಿಂದ ಅತ್ತೆಯ ಕೋಣೆಗೆ ಹೋದರು. ಅವರು ಬಾಯಿ ತೆರೆಯುವ ಮೊದಲೇ ಅತ್ತೆ, ಮಗನೇ, ಇಂದು ಗೀತಾಳ ನಾದಿನಿಯ ಮಗಳು ಮತ್ತು ಅಳಿಯನನ್ನು ಮನೆಗೆ ಊಟಕ್ಕೆ ಕರೆಯೋಣ ಎಂದುಕೊಂಡಿದ್ದೇನೆ. ನಿನಗೂ ರಜೆ. ಪೂಜಾಳಿಂದ ಒಳ್ಳೆಯ ರುಚಿಯಾದ ಅಡುಗೆ ಮಾಡಿಸು, ನಾನು ಕರೆಯುತ್ತೇನೆ ಎಂದರು. ಕಾರ್ತಿಕ್ಗೆ ಆಘಾತವಾಯಿತು. ನಾನು ಹೇಳಿದಂತೆಯೇ ನಡೆಯಿತು. ನನ್ನ ಬಳಿ ಹಿಂತಿರುಗಿ ಬಂದ ಕಾರ್ತಿಕ್ನ ಬಳಿ, ಏನು ಕಾರ್ತಿಕ್, ಇವತ್ತು ತೃಪ್ತಿನಾ? ನಿಮ್ಮ ಅಮ್ಮ ಅವರ ಯೋಜನೆಯನ್ನು ಹೇಳಿಬಿಟ್ಟಿದ್ದಾರಾ? ನೀವು ಮಾತನಾಡಲು ಪ್ರಾರಂಭಿಸುವ ಮೊದಲೇ ಅವರು ಮಾತನಾಡಿದರು ಅಲ್ಲವೇ ಎಂದು ಕೇಳಿದೆ. ಕಾರ್ತಿಕ್ನ ಬಳಿ ಉತ್ತರವಿಲ್ಲ. ಆದರೂ ಯಾವುದು ಸತ್ಯ ಯಾವುದು ಸುಳ್ಳು ಎಂಬ ಗೊಂದಲದಲ್ಲಿಯೇ ಇದ್ದರು. ಒಂದು ದಿನ ಕಾರ್ತಿಕ್ಗೆ ಆಫೀಸಿನಲ್ಲಿ ಒಂದು ಲಕ್ಷ ಬೋನಸ್ ಸಿಕ್ಕಿತು. ಅವರು ನನ್ನ ಬಳಿ, ಪೂಜಾ, ನಿನಗೆ ಹೊಸ ಐಫೋನ್ ಖರೀದಿಸಬಹುದು, ಬಾ, ಇವತ್ತು ಹೋಗಿ ಖರೀದಿಸೋಣ ಎಂದರು. ನಾನು ನಗುತ್ತಾ ಅವರನ್ನು ನೋಡಿದೆ. ನಾನು ಕೇಳಿದ ಫೋನ್ ಖಂಡಿತ ಸಿಗುವುದಿಲ್ಲ. ಈ ಒಂದು ಲಕ್ಷಕ್ಕಾಗಿ ನನ್ನ ಅತ್ತೆಗೆ ಏನಾದರೂ ತುರ್ತು ಕೆಲಸ ಬರುತ್ತದೆ ಎಂದು ನನಗೆ ಅನ್ನಿಸಿತು. ನಾವು ಇಬ್ಬರೂ ಕೋಣೆಯಲ್ಲಿ ಮಾತನಾಡುತ್ತಿದ್ದಾಗ ಸ್ವಲ್ಪ ಸಮಯದ ನಂತರ ಅತ್ತೆ ಶಾಂತಿ ಒಳಗೆ ಬಂದರು. ಕಾರ್ತಿಕ್, ನಿನ್ನ ಅಕ್ಕ ಗೀತಾಗೆ ಒಂದು ದೊಡ್ಡ ತುರ್ತು ಪರಿಸ್ಥಿತಿ. ಅವಳಿಗೆ ಒಂದು ಲಕ್ಷ ಹಣ ಬೇಕು. ನೀನು ತಕ್ಷಣ ಹಣವನ್ನು ಅವಳಿಗೆ ಕಳುಹಿಸು. ಎರಡು ದಿನಗಳಲ್ಲಿ ಹಿಂತಿರುಗಿಸಿ ಕೊಡುತ್ತಾಳೆ ಎಂದರು. ನಾನು ಅಂದುಕೊಂಡಂತೆಯೇ ನಡೆಯಿತು. ಗೊಂದಲದಲ್ಲಿದ್ದ ಕಾರ್ತಿಕ್ಗೆ ಕೋಪ ಬಂದಿತು. ಅವರು, ಅಮ್ಮ, ನನ್ನ ಬಳಿ ಈಗ ಒಂದು ಲಕ್ಷ ಹಣ ಇಲ್ಲ, ನೀವು ಗೀತಾಗೆ ಬೇರೆ ಯಾರ ಕಡೆಯಾದರೂ ಕೇಳಲು ಹೇಳಿ ಎಂದರು. ಅತ್ತೆ ಶಾಂತಿ ಕೋಪದಿಂದ ಗುಡುಗಿದರು. ನಿನಗೆ ನಾಚಿಕೆಯಾಗುವುದಿಲ್ಲವೇ? ಈಗ ತಾನೇ ನಿನ್ನ ಹೆಂಡತಿಗೆ ಹೊಸ ಫೋನ್ ಖರೀದಿಸಲು ಒಂದು ಲಕ್ಷ ಬೋನಸ್ ಬಂದಿರುವ ಬಗ್ಗೆ ಮಾತನಾಡುತ್ತಿದ್ದೆಯಲ್ಲ. ನಿನಗೆ ಇವತ್ತು ಆಫೀಸಿನಲ್ಲಿ ಒಂದು ಲಕ್ಷ ಬೋನಸ್ ಸಿಗಲಿಲ್ಲವೇ ಎಂದು ಜೋರಾಗಿ ಕೇಳಿದರು. ಕಾರ್ತಿಕ್ಗೆ ಈಗ ಸ್ಪಷ್ಟವಾಯಿತು. ಅವರು ತಾಯಿಯ ಬಳಿ, ಹೌದು ಅಮ್ಮ, ನನ್ನ ಬಳಿ ಲಕ್ಷ ಇದೆ. ಆದರೆ ನನ್ನ ಬಳಿ ಲಕ್ಷ ಹಣ ಇದೆ ಎಂದು ನಿಮಗೆ ಹೇಗೆ ಗೊತ್ತು ಎಂದು ನಾನು ತಿಳಿದುಕೊಳ್ಳಬೇಕು ಎಂದು ದೃಢವಾಗಿ ಕೇಳಿದರು. ಅತ್ತೆ ಶಾಂತಿ ಸಮಾಧಾನ ಮಾಡಲು ಪ್ರಯತ್ನಿಸಿದರು.
ಆಗಲೇ ಮಾವ ಪ್ರಭಾಕರ್ ಕೋಣೆಯೊಳಗೆ ಬಂದರು. ಅವರು ಎಲ್ಲವನ್ನೂ ಕೇಳಿಸಿಕೊಂಡಿದ್ದರು. ಕೋಪದಲ್ಲಿದ್ದ ಕಾರ್ತಿಕ್ ತನ್ನ ಅಕ್ಕ ಗೀತಾಗೆ ಫೋನ್ ಮಾಡಿ, ನಾನು ಕೇಳುವುದಕ್ಕೆ ಸತ್ಯವನ್ನು ಮಾತ್ರ ಹೇಳಬೇಕು ಎಂದು ಪ್ರಮಾಣ ಮಾಡಿಸಿಕೊಂಡು ಕೇಳಿದರು. ಗೀತಾ ಅಕ್ಕ, ನಿನಗೆ ಈಗ ಒಂದು ಲಕ್ಷ ಹಣ ನಿಜವಾಗಿಯೂ ತುರ್ತು ಅಗತ್ಯವೇ? ಗೀತಾ ಹಿಂಜರಿಯುತ್ತಾ, ತಮ್ಮ, ನನಗೆ ಯಾವುದೇ ತುರ್ತು ಇಲ್ಲ, ತಕ್ಷಣ ತಮ್ಮನಿಂದ ಒಂದು ಲಕ್ಷ ಹಣವನ್ನು ತುರ್ತು ಎಂದು ಕೇಳಿ ತೆಗೆದುಕೋ. ನಾನು ಹೇಳಿದಾಗ ಹಿಂತಿರುಗಿಸಿ ಕೊಡಬಹುದು ಎಂದು ಅಮ್ಮನೇ ನನಗೆ ಫೋನ್ ಮಾಡಿ ಹೇಳಿದ್ದರು ಎಂದರು. ಇದಲ್ಲದೆ ಗೀತಾ ಔತಣಕೂಟಕ್ಕೆ ಬಂದದ್ದು, ಅವರ ನಾದಿನಿಯ ಮಗಳು ಅಳಿಯ ಊಟಕ್ಕೆ ಬಂದದ್ದು ಎಲ್ಲವೂ ಅಮ್ಮನ ಯೋಜನೆ ಎಂದು ಹೇಳಿದರು. ಕಾರ್ತಿಕ್ ನನ್ನ ಕಡೆಗೆ ತಿರುಗಿದರು. ಅವರಿಗೆ ಸತ್ಯ ತಿಳಿದು ಹೋಯಿತು. ಆದರೆ ಹೇಗೆ ತಿಳಿಯಿತು ಎಂಬುದು ಪ್ರಶ್ನೆಯಾಗಿತ್ತು. ಮಾವ ಪ್ರಭಾಕರ್ ನಿಧಾನವಾಗಿ ಎದ್ದು, ನಾನು ಹೇಳುತ್ತೇನೆ ಕಾರ್ತಿಕ್. ನೀನು ಮತ್ತು ಪೂಜಾ ಗೋವಾ ಪ್ರವಾಸಕ್ಕೆ ಹೋಗುತ್ತಿದ್ದೇವೆ ಎಂದು ಯಾರಿಗೂ ತಿಳಿಸದಿದ್ದಾಗ ನಿನ್ನ ಅಮ್ಮ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರಲ್ಲ, ಅದು ಕೂಡ ಅವರೇ ಬೇಕಂತಲೇ ಮಾಡಿದ್ದು. ಅವರೇ ತಮ್ಮ ಮಾತ್ರೆಗಳನ್ನು ನಿಲ್ಲಿಸಿ ದೇಹವನ್ನು ಅನಾರೋಗ್ಯಕ್ಕೆ ಒಳಪಡಿಸಿಕೊಂಡರು. ನಿನ್ನ ಯೋಜನೆ ರದ್ದಾಗಬೇಕು ಎಂಬ ಉದ್ದೇಶದಿಂದ ಎಂದರು. ನಂತರ ಅವರು ನಮ್ಮ ಕೋಣೆಯಲ್ಲಿದ್ದ ರಹಸ್ಯವನ್ನು ತೋರಿಸಿದರು. ಅಲಂಕಾರಿಕ ಹೂವುಗಳ ನಡುವೆ ಅಡಗಿಸಿ ಇಡಲಾಗಿದ್ದ ಒಂದು ಚಿಕ್ಕ ಮೈಕ್ರೋಫೋನ್ ಅನ್ನು ತೋರಿಸಿದರು. ಈ ಮೈಕ್ರೋಫೋನ್ ವೈರಿಂಗ್ ನಿನ್ನ ಅಮ್ಮನ ಕೋಣೆಯವರೆಗೆ ಹೋಗಿದೆ. ನಿನ್ನ ಅಮ್ಮ ದಿನವಿಡೀ ತಮ್ಮ ಕೋಣೆಯಲ್ಲಿರುತ್ತಾರೆ. ನೀನು ಮತ್ತು ಪೂಜಾ ಇಲ್ಲಿ ಖಾಸಗಿಯಾಗಿ ಮಾತನಾಡುವ ಎಲ್ಲ ವಿಷಯಗಳನ್ನು ಅಲ್ಲಿಂದ ವಿಶೇಷ ಹೆಡ್ಫೋನ್ ಹಾಕಿಕೊಂಡು ಕೇಳುತ್ತಿದ್ದರು. ಮದುವೆಗೆ ಮೊದಲು ಮನೆ ರಿಪೇರಿ ಮಾಡುವಾಗ ನಿನ್ನ ಅಮ್ಮ ಆ ಎಲೆಕ್ಟ್ರಿಷಿಯನ್ರನ್ನು ಇಟ್ಟುಕೊಂಡು ಈ ವ್ಯವಸ್ಥೆಯನ್ನು ಮಾಡಿಸಿದ್ದರು. ಸೊಸೆ ನಿನ್ನ ಮನಸ್ಸನ್ನು ಬದಲಿಸಿ ಬಿಡಬಾರದು ಎಂಬ ಕಾರಣಕ್ಕೆ ನಾನು ಇದು ತಪ್ಪು ಎಂದು ಎಷ್ಟೋ ಬಾರಿ ಹೇಳಿ ಎಷ್ಟೋ ಬಾರಿ ಜಗಳವಾಡಿದೆ. ಆದರೆ ನಿನ್ನ ಅಮ್ಮ, ಕಾರ್ತಿಕ್ ನನ್ನ ಒಬ್ಬನೇ ಮಗ. ಎಲ್ಲಿ ಹೆಂಡತಿ ಬಂದು ನನ್ನ ಮಗನನ್ನು ನನ್ನಿಂದ ದೂರ ಮಾಡಿಬಿಡುತ್ತಾಳೆ. ನಾನು ಬಿಡುವುದಿಲ್ಲ, ನನ್ನ ಮಗ ನನ್ನ ನಿಯಂತ್ರಣದಲ್ಲಿ ಇರಬೇಕು ಎಂದು ಹೇಳಿ ನನ್ನ ಮಾತನ್ನು ಕೇಳಲಿಲ್ಲ. ಅದಕ್ಕಾಗಿಯೇ ನಿಮ್ಮ ಇಷ್ಟ ಏನು ಎಂದು ಕೇಳಿ ನಂತರ ತನಗೆ ಇಷ್ಟದಂತೆ ಅದನ್ನು ಹಾಳು ಮಾಡಿ ಆಮೇಲೆ ತನ್ನ ಇಷ್ಟದಂತೆ ಅದನ್ನು ಈಡೇರಿಸಿ ನಿಮ್ಮ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸಬೇಕು ಎಂದುಕೊಂಡಿದ್ದಾಳೆ ಎಂದು ಮಾವ ಪ್ರಭಾಕರ್ ಹೇಳಿದರು. ನನ್ನ ಪತಿ ತಾನು ಪ್ರೀತಿಸಿದ ತಾಯಿ ಮಾಡಿದ ಈ ಸಂಚನ್ನು ನೋಡಿ ಆಘಾತಗೊಂಡರು. ಅವರು ಹೋಗಿ ಹೆಡ್ಫೋನ್ ಹಾಕಿ ಪರೀಕ್ಷಿಸಿದರು. ಹೌದು, ನಾವು ಕೋಣೆಯಲ್ಲಿ ಮಾತನಾಡಿದ ಎಲ್ಲವೂ ಅಲ್ಲಿ ಸ್ಪಷ್ಟವಾಗಿ ಕೇಳುತ್ತಿತ್ತು. ಈಗ ನನಗೂ ಅರ್ಥವಾಯಿತು ಏಕೆ ನನ್ನ ಆಸೆಗಳೆಲ್ಲ ತಡೆಯಲ್ಪಟ್ಟವು ಎಂದು. ನನ್ನ ವೈಯಕ್ತಿಕ ಮಾತುಕತೆ, ಆಸೆಗಳೆಲ್ಲವೂ ನನ್ನ ಅತ್ತೆಯ ಕಿವಿಗೆ ತಲುಪಿದ್ದವು. ತನ್ನ ಮಗನನ್ನು ನಿಯಂತ್ರಣದಲ್ಲಿ ಇಡಲು ಈ ಮಟ್ಟಕ್ಕೆ ಇಳಿದು ಎಲ್ಲ ಮಿತಿಗಳನ್ನು ಮೀರಿ ಸಂಚು ಮಾಡಿದ ನನ್ನ ಅತ್ತೆಯನ್ನು ನೋಡಿದಾಗ ನನಗೆ ಆ ಮನೆಯ ಮೇಲೆಯೇ ದ್ವೇಷ ಬಂತು.
ಕಾರ್ತಿಕ್ಗೆ ದುಃಖ ಮೂಡಿತು. ತಾನು ನಂಬಿದ ತಾಯಿಯೇ ಹೀಗೆ ಮಾಡುತ್ತಾರೆ ಎಂದು ಅವರು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಸ್ವಲ್ಪ ಸಮಯ ಮೌನವಾಗಿ ಇದ್ದು ನಂತರ ಕಣ್ಣೀರಿಟ್ಟು, ಅಮ್ಮ, ನಾನು ನಿಮ್ಮನ್ನು ಬಿಟ್ಟು ಹೋಗಬೇಕೆಂದುಕೊಂಡಿರಲಿಲ್ಲ. ಆದರೆ ನಿಮ್ಮ ಈ ಕೃತ್ಯ ಇಂದು ನಮ್ಮನ್ನು ದೂರ ಮಾಡಿದೆ. ನಾನು ಮತ್ತು ಪೂಜಾ ಇದನ್ನು ಮರೆಯಲು ಸಾಧ್ಯವೇ ಇಲ್ಲ. ನೀವು ಈ ದ್ರೋಹವನ್ನು ಮಾಡದಿದ್ದರೆ ನಾವು ಸಂತೋಷವಾಗಿರುತ್ತಿದ್ದೆವು. ನಾನು ನಿಮ್ಮ ಒಬ್ಬನೇ ಮಗ. ನಿಮ್ಮನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನಗೆ ಇದೆ. ಆದರೆ ಈ ಸಂಚಿನ ನಂತರ ನನ್ನಿಂದ ನಿಮ್ಮ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನಾನು ಮತ್ತು ಪೂಜಾ ಇಂದೇ ಈಗಲೇ ಈ ಮನೆಯಿಂದ ಹೊರಡುತ್ತೇವೆ. ಕಾಲಕ್ರಮೇಣ ನಮ್ಮ ಮನಸ್ಸಿನ ನೋವು ಗುಣವಾದರೆ ನಾವು ಖಂಡಿತ ಹಿಂತಿರುಗುತ್ತೇವೆ. ಸದ್ಯಕ್ಕೆ ನನ್ನಿಂದ ಏನನ್ನೂ ಹೇಳಲು ಸಾಧ್ಯವಿಲ್ಲ. ನೀವೇ ನಿಮ್ಮ ಮಗನನ್ನು ನಿಮ್ಮಿಂದ ದೂರ ಮಾಡಿಬಿಟ್ಟಿರಿ ಎಂದರು. ಹೇಳಿದಂತೆ ತಕ್ಷಣವೇ ನಮಗೆ ಬೇಕಾದ ಮುಖ್ಯವಾದ ವಸ್ತುಗಳನ್ನು ಮಾತ್ರ ತೆಗೆದುಕೊಂಡು ಮನೆಯಿಂದ ಹೊರಬಂದೆವು. ಅತ್ತೆ ಶಾಂತಿ ಅಳುತ್ತಾ ನಮ್ಮನ್ನು ತಡೆಯಲು ಪ್ರಯತ್ನಿಸಿದರು. ಆದರೆ ನಾವು ಹಿಂತಿರುಗಿ ನೋಡದೆ ಆ ಮನೆಯಿಂದ ಹೊರಟೆವು. ಮಾವ ಪ್ರಭಾಕರ್ ಮೌನವಾಗಿ ಎಲ್ಲವನ್ನೂ ನೋಡುತ್ತಾ ನಿಂತಿದ್ದರು. ತಮ್ಮ ಪತ್ನಿ ಪುತ್ರ ವ್ಯಾಮೋಹದಲ್ಲಿ ಮಾಡಿದ ಒಂದು ದೊಡ್ಡ ಪಾಪದ ಪರಿಣಾಮವನ್ನು ಇಂದು ಅನುಭವಿಸುತ್ತಿದ್ದಾರೆ ಎಂದು ಅವರಿಗೆ ತಿಳಿದಿತ್ತು. ಅತ್ತೆ ಮಾಡಿದ್ದು ಎಷ್ಟು ಸರಿ ಎಂದು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಆಯ್ತಾ? ಧನ್ಯವಾದಗಳು.